ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಹಿಂದ ನಾಯಕರು ಪರಿಶಿಷ್ಟ ಜಾತಿ ವರ್ಗಗಳ ಗುತ್ತಿಗೆ ಪಡೆದಂಥ ಮುಖ್ಯಮಂತ್ರಿ ಸಂವಿಧಾನ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅಂತ ಹೇಳಿ ಪುಂಖಾನುಪುಂಖವಾಗಿ ಹೇಳೋ ಅಂಥ ಸಿದ್ದರಾಮಯ್ಯನವರು ಇವತ್ತು ಸಂಪೂರ್ಣವಾಗಿ ಕಾಂಗ್ರೆಸ್ಸು ಮತ್ತು ಸಿದ್ದರಾಮಯ್ಯನವರು ಬದಲಾಗಿದ್ದಾರೆ ಕಾಂಗ್ರೆಸ್ಸು ಮೃದು ಕೋಮುವಾದಿಯಾಗಿತ್ತು ಈಗ ನೇರ ಕೋಮುವಾದಿಯಾಗಿತ್ತು ಮತ್ತೆ ಜಾತಿವಾದಿಯಾಗಿ ಸಿದ್ದರಾಮಯ್ಯನವರು ಹೇಳೋದೊಂದು ಮಾಡೋದೊಂದು ಪರಿಶಿಷ್ಟ ಜಾತಿ ವರ್ಗಗಳ ಎಲ್ಲ ಕಾರ್ಯಕ್ರಮಗಳ ಕಲ್ಯಾಣ ಕಾರ್ಯಕ್ರಮಗಳನ್ನು ರದ್ದು ಮಾಡಿದ್ದಾರೆ ಸ್ಥಗಿತ ಮಾಡಿದ್ದಾರೆ ಪರಿಶಿಷ್ಟ ಜಾತಿ ವರ್ಗಗಳು ಬುಡಕಟ್ಟು ಜನಾಂಗದ ನಿಗಮಗಳು ಏನಿದ್ದಾವೆ ಆ ನಿಗಮಗಳು ಒಂದು ಪೈಸೆ ಕೂಡ ನಿಗಮದಲ್ಲಿಲ್ಲ ಒಂದು ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ ಯಾವ ಮಾಧ್ಯಮಗಳು ಸರಿಯಾಗಿ ವರದಿ ಮಾಡಿಲ್ಲ ಈಗ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಜಾತಿ ವರ್ಗಗಳ ಅಭಿವೃದ್ಧಿ ಕಾರ್ಯಕ್ರಮಗಳು ಏನಿದ್ದಾವೆ ಆ ಕಾರ್ಯಕ್ರಮಕ್ಕೆ ಕೊಟ್ಟಂತ ಹಣ ಏನಿದೆ ಎಲ್ಲ ಹಣವನ್ನು ಸಿದ್ದರಾಮಯ್ಯವ್ರು ಬಾಚಿ ಐದು ಗ್ಯಾರಂಟಿಗಳಿಗೆ ಹಾಕಿದ್ದಾರೆ ಮೇಲ್ಸಾತಿವೆಗಳಿಗೆ ಹಾಕಿದ್ದಾರೆ ರಸ್ತೆ ದುರಸ್ತಿಗಳಿಗೆ ಹಾಕಿದ್ದಾರೆ ಕೊನೆಗೆ ಹುಲಿ ಸಂರಕ್ಷಣೆಗೆ ಹಾಕಿದ್ದಾರೆ ಅಂದರೆ ಪರಿಶಿಷ್ಟ ಜಾತಿ ವರ್ಗದವರು ದನಿಲದ ಸಮಾಜ ಇವರು ಹಣವನ್ನು ದೋಚಿದರೆ ಯಾರೂ ಕೇಳೋರಿಲ್ಲ ಅಂತ ನನ್ನ ಧರಣೆ ನಿರ್ಲಕ್ಷ್ಯತೆ ಈ ಅಲೆಮಾರಿಗೂ ಕೂಡ ತೀರ ದ್ರೋಹಗಳನ್ನು ಮಾಡಿದ್ದಾರೆ ಅಂದರೆ ಕಟ್ಟ ಸಮಾಜಗಳನ್ನು ಮೇಲೆತ್ತಬೇಕು ಅಂತ ಸಂವಿಧಾನ ಹೇಳಿದರೆ ಬಾಬಾ ಸಾಹೇಬರು ಹೇಳಿದರೆ ಅವರ ಪರಿಕಲ್ಪನೆಗಳು ಅವ್ರ ಆಸಾಬ್ಬುಗಳನ್ನು ಮುನ್ನು ಕೂಡಿಸುವಂಥ ಕೆಲಸಗಳನ್ನು ಸಿದ್ದರಾಮಯ್ಯವರು ಪದೇ ಪದೇ ಮಾಡಿದ್ದಾರೆ ಮತ್ತೆ ಅವರಿಗೆ ಕಿವಿ ಕಣ್ಣು ಮತ್ತು ಮನಸ್ಸು ಹೃದಯ ಇಲ್ಲ ಮನಸ್ಸಿನ ಆಳದಲ್ಲಿ ಪಾತಕಿ ಗುಣಗಳನ್ನು ಇಟ್ಕೊಂಡಿದ್ದಾರೆ ಅವರು ಏನಿದ್ರು ಮೇಲ್ಮುಖವಾಗಿ ಚಲಿಸುವಂತಹ ಕಾರ್ಯಕ್ರಮಗಳನ್ನು ಮತ್ತು ದೊಡ್ಡ ದೊಡ್ಡ ಭೂಮಾಲೀಕರು ಮತ್ತು ಜಾತಿವಾದಿಗಳು ಹೋಮುವಾದಿಗಳೊಟ್ಟಿಗೆ ಅವರ ನಿಕಟ ಸಂಬಂಧ ಇದೆ ಕೆಳವರ್ಗಗಳ ಒಟ್ಟಿಗೆ ಅವರು ಹೃದಯ ಪೂರ್ತಿ ಹೊರಟೋಗಿದೆ ಸತ್ತೋಗಿದೆ ಅಂತ ಹೇಳಿದ್ರೆ ತಪ್ಪಾಗ್ತದೆ ಆದ್ದರಿಂದ ಇದು ಬಹಳ ನೋವಾಗಿದೆ ಇದೇ ಮನಸ್ಥಿತಿ ಕಾಂಗ್ರೆಸ್ಗೆ ಮತ್ತು ಸಿದ್ದರಾಮಯ್ಯವರು ಮುಂದುವರೆದ್ರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ ಈಗಾಗಲೇ ಮೂವತ್ತು ದಲಿತ ಸಂಘಟನೆಗಳೆಲ್ಲ ನಮ್ಮ ಒಟ್ಟಿಗೆ ದಲಿತ ಸಂಘಟನೆಗಳ ಒಕ್ಕೂಟ ಭದ್ರವಾಗಿ ಸಂಘಟನೆ ಆಗಿದೆ ಈ ಮುಂದಿನ ದಿನದಲ್ಲಿ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತೇವೆ ಸಿದ್ದರಾಮಯ್ಯನವರು ಏನು ಕಾಂಗ್ರೆಸ್ತರ ಪಕ್ಷದಲ್ಲಿ ಇದ್ದರೂ ಅದೇ ಕೆಲಸಗಳನ್ನು ಜನತಾ ಪರಿವಾರದಲ್ಲಿ ಇದ್ರಲ್ಲ ಅದೇ ಕೆಲಸಗಳನ್ನು ಜಾತಿವಾದಿ ಸಂಘ ಜಾತಿವಾದಿ ಕೆಲಸವನ್ನು ಕೋಮುವಾದಿ ಕೆಲಸವನ್ನು ಮುಂದುವರೆದವ್ರೆ ಇದೇ ಥರ ಮುಂದುವರೆದ್ರೆ ಇಡೀ ಕಾಂಗ್ರೆಸ್ ಮುಕ್ತ ರಾಜ್ಯ ಆಗೋದರಲ್ಲಿ ಮಾತಿಲ್ಲ ಎಸ್ತಾ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಲ್ ಮೂರ್ತಿ ಅವರಿದ್ದಾರೆ ದಲಿತ ಸಂಘಟನಾ ಸಮಿತಿಯ ಲಯನ್ ಬಾಲಕೃಷ್ಣ ಅವರಿದ್ದಾರೆ ಹಾಗೆಯೇ ದಲಿತ ಟೈಗರ್ಸ್ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಟೈಗರ್ ಅವರಿದ್ದಾರೆ ಕರ್ನಾಟಕ ಭೀಮಸೇನೆಯ ಶಂಕರ್ ರಾಮಲಿಂಗಯ್ಯ ಅವರಿದ್ದಾರೆ ಹಾಗೆಯೇ ಜೈ ಭೀಮ್ ಕ್ರಾಂತಿ ಸೇನೆಯ ಜಗದೀಶ್ ಅವರು ಸಮತಾ ಸೈನಿಕ ದಳದ ವಿ ಗೋವಿಂದಯ್ಯ ಒಟ್ಟು ಇಪ್ಪತ್ತೆರಡು ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ನಡೀತಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ದಲಿತ ವಿರೋಧಿಯಾಗಿ ಹೇಗೆ ತನ್ನ ನಡೆಯನ್ನು ಮುಂದುವರಿಸಿದೆ ಅನ್ನೋದಕ್ಕೆ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಪ್ರಕರಣವನ್ನು ಇವತ್ತು ಮಾಧ್ಯಮದ ಮೂಲಕ ರಾಜ್ಯದ ಎಲ್ಲ ಜನರಿಗೂ ತಿಳಿಸ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ರಾಜ್ಯಪಾಲರ ಮುಂದೆ ನಾವು ಹೋರಾಟದ ಮನವಿ ಪತ್ರವನ್ನು ಕೂಡ ಸಮರ್ಪಿಸ್ತಾ ಇದ್ದೀವಿ ಸಂವಿಧಾನಬದ್ಧವಾಗಿ ಅಸ್ತಿತ್ವಕ್ಕೆ ಬಂದಿರತಕ್ಕಂಥ ರಾಜ್ಯ ಎಸ್ ಸಿ ಎಸ್ ಟಿ ಆಯೋಗಕ್ಕೆ ಕಳೆದ ಎರಡೂವರೆ ವರ್ಷಗಳಿಂದ ಅಧ್ಯಕ್ಷರಿಲ್ಲ ಸದಸ್ಯರಿಲ್ಲ ಒಂದು ಸಾವಿರದ ಏಳ್ನೂರ ಇಪ್ಪತ್ತೇಳು ದೂರುಗಳು ಇನ್ನೂ ಪೆಂಡಿಂಗ್ ಇದ್ದಾವೆ ಅಂದರೆ ದಲಿತರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳಿಗೆ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಸಲಹೆಗಳನ್ನು ಕೊಡ್ತಕ್ಕಂಥ ಶಿಫಾರಸುಗಳನ್ನು ಮಾಡ್ತಕ್ಕಂಥ ಆಯೋಗದ ಬಗ್ಗೆ ರಾಜ್ಯ ಸರ್ಕಾರ ಎಷ್ಟು ಏನು ತಾತ್ಸಾರದಿಂದ ಇದೆ ಅಂತ ಅಂತೇಳಿದ್ರೆ ಹೈಕೋರ್ಟಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಬ ಏನು ಕೇಸನ್ನು ಹಾಕಿದ್ರೆ ಅವರು ನಾಲ್ಕು ವಾರ ಗಡುವು ಕೊಟ್ಟಿದ್ರು ಅದಕ್ಕೂ ಉತ್ತರ ಕೊಟ್ಟಿಲ್ಲ ಅಂದರೆ ಹೈಕೋರ್ಟ್ ಕೊಡ್ತಕ್ಕಂಥ ಆದೇಶಕ್ಕೂ ಕೂಡ ಗೌರವ ಇಲ್ಲ ಅಂದರೆ ಸಂವಿಧಾನದ ಬಗ್ಗೆ ಬಣಾಯಿ ಕೊಚ್ಕೊಳ್ತಕ್ಕಂಥ ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಅವ್ರಿಗೆ ಏನು ನೀತಿ ಪಾಠ ಹೇಳ್ತಾರೆ ಸಂವಿಧಾನ ಬಾಹಿರವಾಗಿ ನಡ್ಕೊಳ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರ ಇವತ್ತು ದಲಿತ ವಿರೋಧಿ ನಡೆಯನ್ನು ಅನುಸರಿಸ್ತದೆ ಅದಕ್ಕೆ ಈ ವಿಶೇಷ ಪ್ರಕರಣ ನಿಮಗೆ ಆಲ್ರೆಡಿ ಐದಾರು ಪ್ರಕರಣಗಳಲ್ಲಿ ದಲಿತ ವಿರೋಧಿಯಾಗಿ ಅವರು ನಡ್ಕೊಳ್ತಾ ಇದ್ದಾರೆ ಅನ್ನೋದು ತಮ್ಮ ಮುಂದೆ ಎಲ್ಲ ಹೇಳಿದ್ದೀವಿ ಇದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು ದಲಿತರ ಎಸ್ ಸಿ ಎಸ್ ಟಿ ಜನಾಂಗಗಳ ಮೇಲೆ ನಡೀತಾ ಇರತಕ್ಕಂಥ ದೌರ್ಜನ್ಯಗಳಿಗೆ ಯಾವ ರೀತಿ ಸ್ಪಂದಿಸ್ತಾ ಇದೆ ಯಾವ ರೀತಿ ದಲಿತ ವಿರೋಧಿಯಾಗಿ ನಡ್ಕೊಳ್ತಾ ಇದೆ ಅನ್ನೋದಕ್ಕೆ ಇದು ಜೀವಂತ ಉದಾಹರಣೆಯಾಗಿ ಇವತ್ತು ನಾವು ರಾಜ್ಯ ಸರ್ಕಾರವನ್ನು ತರಾಟೆಗೆ ತಗೊಂಡು ರಾಜ್ಯಪಾಲರಿಗೆ ಈ ಸಂಬಂಧಪಟ್ಟಂಗೆ ಕೋರ್ಟಲ್ಲಿ ಆದೇಶ ಇದ್ದರೂ ಕೂಡ ಉಲ್ಲಂಘನೆ ಮಾಡ್ತಕ್ಕಂಥ ಭಾಳ ನೀಚತನದ ರಾಜ್ಯ ಸರ್ಕಾರ ಆಗಿದೆ ಅದಕ್ಕಾಗಿ ಅವರು ಮಾಡೋದಿದ್ದರೆ ಮಾಡಲಿ ಮಾಡೋಕ್ಕಾಗಲ್ಲ ಅಂತ ಓಪನ್ ಆಗಿ ಹೇಳಲಿ ದಲಿತ ಪರ ಅಂತ ಹೇಳೋದು ನಾನೇ ದಲಿತ ಮುಖ್ಯಮಂತ್ರಿ ಅಂತ ಹೇಳೋದು ಕೊನೆಗೆ ದಲಿತರ ವಿರುದ್ಧವಾಗಿ ಈ ರೀತಿ ಮಾಡ್ತಾ ಇದ್ರೆ ಇದಕ್ಕಾಗಿ ನಮ್ಮ ಖಂಡನೆ ಇದೆ ಅವರು ಈ ಕೂಡಲೇ ಏನಾದರೂ ಎಚ್ಚೆತ್ಕೊಂಡು ದಲಿತ ಈ ಎಸ್ ಸಿ ಎಸ್ ಟಿ ಆಯೋಗಕ್ಕೆ ಅಧ್ಯಕ್ಷನ ಮತ್ತು ಸದಸ್ಯನನ್ನು ನೇಮಕ ಮಾಡಲಿಲ್ಲ ಅಂದರೆ ನಮ್ಮ ಹೋರಾಟ ಬೇರೆ ರೀತಿಯಲ್ಲೇ ಇರ್ತದೆ ಇಡೀ ರಾಜ್ಯದಾದ್ಯಂತ ಎಸ್ ಸಿ ಎಸ್ ಟಿ ಎಮ್ ಎಲ್ ಎಗಳು ಸೇರಿಕೊಂಡು ಎಲ್ಲರನ್ನು ಗೆರಾವ್ ಮಾಡ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಡ್ತೀವಿ ನಂತರ ವಿಧಾನಸೌಧ ಚಲೋ ಕಾರ್ಯಕ್ರಮಕ್ಕೆ ಕೂಡ ಕರೆ ಕೊಡಬೇಕಾಗತ್ತೆ